ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಜನಸಾಮಾನ್ಯರ ಜೀವನವನ್ನೇ ಬದಲಾವಣೆ ಮಾಡಿದಂತ ಕಾನೂನು ಇದು. ಎರಡ್ ಸಾವಿರದ ನಾಲ್ಕರಲ್ಲಿ ಒಬ್ಬ ಕೂಲಿ ಕೆಲಸಕ್ಕೆ ಹೋದ್ರೆ ಅವರಿಗೆ ಕೂಲಿ ದಿನಕ್ಕೆ ಸಿಗ್ತಾ ಇರ್ತಕ್ಕಂಥದ್ದು ಸುಮಾರು ಎಂಬತ್ತು ರೂಪಾಯಿಯಿಂದ ನೂರು ರೂಪಾಯಿ ಕೂಲಿ ಸಿಗ್ತಾ ಇದೆ. ಅದೇ ಇವತ್ತು ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ರೂಪಾಯಿ ಅದಕ್ಕೆ ಅದು ಏರಿದೆ ಅಂತಂದ್ರೆ ಅದಕ್ಕೆ ಬಹಳ ಮುಖ್ಯವಾದಂತ ಕಾರಣ ಈ ನರೇಗಾ ಮನ್ರೇಗಾ ಅಂತೇಳಿ ನಾವು ಭಾವಿಸ್ಬೋದು. ಈಗ ಇವರು ಯಾಕೆ ಈಗಿರ್ತಕ್ಕಂಥ ಸರ್ಕಾರ ಈ ಕಾನೂನನ್ನ ತೆಗೆದಾಕಿದೆ, ಕಾನೂನನ್ನ ಸಂಪೂರ್ಣವಾಗಿ ತೆಗೆದಾಕಿದ್ದೇವೆ ಅಂತೇಳಿ ಈಗ ಇಟ್ಟಿರ್ತಕ್ಕಂಥ, ಈಗ ಜಾರಿ ಮಾಡಿರ್ತಕ್ಕಂಥ ಕಾನೂನಿನ ಸೆಕ್ಷನ್ ಮೂವತ್ತೇಳರಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಜಾರಿಯಾದಂತಹ ನರೇಗಾ ಕಾನೂನೇನಿದೆ, ಆ ಕಾನೂನು ಕಂ ಸಂಪೂರ್ಣವಾಗಿ ಅದನ್ನ ಹಿಂಪಡಿತಾ ಇದ್ದಾರೆ. ಹೊಸದಾಗಿ ಕಾನೂನನ್ನ ಮತ್ತೆ ಈಗ ಜಾರಿ ಮಾಡ್ತಾ ಇದ್ದಾರೆ. ಇದು ಬರೀ ಮಹಾತ್ಮ ಗಾಂಧಿ ಹೆಸರು ತೆಗೆದಾಕ್ಬಿಟ್ಟು ಬೇರೆ ಏನೋ ವಿ ಬಿ ಗ್ರಾಮ್ಜಿ ಅಂತಕ್ಕಂಥ ಒಂದು ಹೆಸರು ನೀಡ್ತಾ ಇರ್ತಕ್ಕಂಥದ್ದಲ್ಲ. ಆ ನರೇಗಾ ಕಾನೂನಿನಲ್ಲಿರ್ತಕ್ಕಂತಹ ಎಲ್ಲಾ ಅಂಶಗಳನ್ನು ಕೂಡ ರದ್ದು ಮಾಡಿ ಈಗ ಹೊಸದಾಗಿ ಹೊಸ ರೂಪದಲ್ಲಿ ಈ ಕಾನೂನನ್ನ ತರ್ತಾ ಇದ್ದಾರೆ. ಹಾಗಾದ್ರೆ ಇದರ ಅವಶ್ಯಕತೆ ಈಗೇನಿದೆ, ಈಗ ಬರ್ತಕ್ಕಂಥ ಕಾನೂನು ಯಾರಿಗೆ ಉಪಯೋಗ ಆಗ್ಲಿಕ್ಕೆ ತರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸಾಮಾನ್ಯ ಜನರು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅನಿವಾರ್ಯ ಇದೆ. ಇವತ್ತು ಏನಾಗಿದೆ ಇವತ್ತು ಭಾರತ ದೇಶದಲ್ಲಿ ಅಂತಂದ್ರೆ ನಿರುದ್ಯೋಗ ಸಮಸ್ಯೆ ಹಿಂದೆಂದೂ ನಾವು ಕಂಡದಂತ ರೀತಿಯಲ್ಲಿ ಇವತ್ತು ತಾರಕಕ್ಕೇರಿದೆ. ನಿರುದ್ಯೋಗವನ್ನ ಎರಡು ದಶಕಗಳ ಕಾಲ ನಿಯಂತ್ರಣದಲ್ಲಿಟ್ಟಿದ್ದಂಥದ್ದು ಈ ನರೇಗಾ. ನರೇಗಾ ಮುಂಚೆ ಇದ್ದಂಥದ್ದು ಹೇಗೆ, ಒಂದು ಊರಿನಲ್ಲಿ ಅವರು ಗ್ರಾಮ ಸಭೆನೋ ಗ್ರಾಮ ಪಂಚಾಯಿತಿಯಲ್ಲೋ ಒಂದು ನಕ್ಷೆಯನ್ನು ತಯಾರು ಮಾಡಿ ಆ ಊರಿಗೆ ಬೇಕಾಗಿರ್ತಕ್ಕಂತಹ ಕೆಲಸಗಳನ್ನ ಅವರೇ ತೀರ್ಮಾನ ಮಾಡಿ ಅಲ್ಲಿ ಅವ್ರು ಏನು ಯಾರಿಗೆ ಕೆಲಸ ಬೇಕೋ, ನನಗೆ ಇಂಥ ಕೆಲಸ ಬೇಕು ಅಂತೇಳಿ ಅರ್ಜಿ ಹಾಕಿದ್ರೆ ಅವ್ರಿಗೆ ಹದಿನೈದು ದಿವಸಗಳಲ್ಲಿ ಅವರಿಗೆ ಕೆಲಸ ಕೊಡ್ತಕ್ಕಂಥದ್ದು ಕಡ್ಡಾಯವಾಗಿದೆ. ಒಂದು ವೇಳೆ ಹದಿನೈದು ದಿವಸಗಳಲ್ಲಿ ಅರ್ಜಿ ಆಗಿರ್ತಕ್ಕಂಥವ್ರಿಗೆ ಕೆಲಸ ಕೊಡ್ಲಿಲ್ಲ ಅಂತಂದ್ರೆ ಆ ಏನು ನಿರುದ್ಯೋಗ ಭತ್ಯೆ ಅವರಿಗೆ ಕೊಡಬೇಕಾಗಿತ್ತು. ಅಂದ್ರೆ ಒಬ್ಬ ಮನುಷ್ಯನ ಹಕ್ಕಾಗಿ ಈ ಕಾನೂನಿತ್ತು. ಆದ್ರೆ ಈಗ ತಂದಿರತಕ್ಕಂಥ ಕಾನೂನು ಹೇಗಿದೆ ಅಂತಂದ್ರೆ ಇದರಲ್ಲಿ ಜನರು ತೀರ್ಮಾನ ಮಾಡೋಂಗಿಲ್ಲ. ಅಂದ್ರೆ ಯಾರು ಕೆಲಸ ಮಾಡ್ತೀವೋ ನಮಗ್ ಕೆಲಸ ಬೇಕು ಅಂತೇಳಿ ಅವ್ರು ಕೇಳಂಗಿಲ್ಲ. ಕೇಂದ್ರ ಸರ್ಕಾರ ಹೇಳ್ತದೆ ಯಾವ ಹಳ್ಳಿಗಳಲ್ಲಿ ಏನ್ ಕೆಲಸ ಮಾಡಬೇಕು ಅಂತ. ಅದಕ್ಕೆ ಯಾವ ರಾಜ್ಯದ ಸರ್ಕಾರಗಳು ಅದರ ಪರ ಇರ್ತದೋ ಆ ಹಳ್ಳಿಗಳಲ್ಲಿ ಅದು ಕೆಲಸ ಕೊಡ್ಬೋದು. ಯಾವ ರಾಜ್ಯ ಸರ್ಕಾರ ಅದರ ಪರ ಇರಲ್ವೋ ಅಥವಾ ಜನರು ಅವ್ರ ಪರ ಇರಲ್ವೋ ಅಲ್ಲಿ ಕೆಲಸ ಕೊಡದೇ ಇರ್ಬೋದು.
ಈ ರೀತಿಯಾದಂತಹ ಒಡಕನ್ನಂದ್ರೆ ಒಂದು ಹಕ್ಕಾಗಿ ಇರ್ತಕ್ಕಂಥ ಕಾನೂನನ್ನ ಇವತ್ತು ತೆಗೆದಾಕಿದ್ದಾರೆ. ಜನಸಾಮಾನ್ಯರ ಜೀವನದ ಮೇಲೆ ಒಂದು ದೊಡ್ಡ ಒಡೆತ ಇದು ಆಗಿದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಳೋದು. ಎರಡನೇ ಅಂಶ ಬಹಳ ಪ್ರಮುಖವಾಗಿ ಇರೋದೇನಪ್ಪ ಅಂತಂದ್ರೆ, ಹಿಂದಿನ ಕಾನೂನಲ್ಲಿ ಕೂಲಿ, ನರೇಗಾದಲ್ಲಿ ಕೂಲಿ ಅಂಶ ಏನಿತ್ತು, ಆ ಕೂಲಿ ಶೇಕಡ ನೂರರಷ್ಟು, ಅಂದ್ರೆ ಅದು ಎಷ್ಟೇ ಕೂಲಿ ಬಿದ್ದಿರ್ಲಿ ಆ ಕೂಲಿ ಎಲ್ಲ ಕೇಂದ್ರ ಸರ್ಕಾರದಿಂದಾನೇ ಕೊಡ್ತಾ ಇದ್ರು. ಮೆಟೀರಿಯಲ್ ಬಿಲ್ ಅಂತೀವಿ, ಅಂದ್ರೆ ವಸ್ತುಗಳ ಒಂದು ಏನು ಬಿಲ್ ಇರ್ತಾ ಇತ್ತು ಅದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಕೇಂದ್ರ ಸರ್ಕಾರ, ಶೇಕಡ ಇಪ್ಪತ್ತೈದರಷ್ಟು ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಈಗೇನಾಗಿದೆ ಈ ಕಾನೂನಲ್ಲಿ ಅಂದ್ರೆ ಶೇಕಡ ಅರವತ್ತರಷ್ಟು ಮಾತ್ರ ಕೇಂದ್ರ ಸರ್ಕಾರದ ಜವಾಬ್ದಾರಿ, ಶೇಕಡ ನಲವತ್ತರಷ್ಟು ರಾಜ್ಯ ಸರ್ಕಾರದ ಜವಾಬ್ದಾರಿ ಅಂತ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡೋದು ಯಾವಾಗ ಅಂತಂದ್ರೆ ಈ ರಾಜ್ಯ ಸರ್ಕಾರ ಶೇಕಡ ನಲವತ್ತು ಪರ್ಸೆಂಟ್ ದುಡ್ಡನ್ನ ಅದಕ್ಕೆ ವೆಚ್ಚ ಮಾಡಿದಾಗ. ಇವ್ರು ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಅವ್ರು ಅದನ್ನ ಮೂವತ್ತು ಪರ್ಸೆಂಟ್ ಗಳಿಸ್ತಾರೆ. ಅಂತಂದ್ರೆ ಕೇಂದ್ರ ಸರ್ಕಾರ ಇಡೀ ಜನಸಾಮಾನ್ಯರ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಆದಾಯದ ಮೂಲದ ಮೇಲೆ ಇವತ್ತು ಒಂದು ದೊಡ್ಡ ಹೊಡೆತವನ್ನು ಕೊಡ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ದಶಕಗಳಲ್ಲಿ ನಮ್ಮ ತಾಲೂಕಿನಲ್ಲಿ ದೃಷ್ಟಿಯನ್ನು ಇಟ್ಕೊಂಡು ಮಾತಾಡೋದಾದ್ರೆ ಬಾಗೇಪಲ್ಲಿ, ಗುಡಿಬಂಡೆ ಈ ಗ್ರಾಮೀಣ ಭಾಗದಲ್ಲಿ, ಗಡಿ ಭಾಗದಲ್ಲಿ ಇರ್ತಕ್ಕಂತಹ ನಮ್ಮ ತಾಲೂಕಿನ ಜನರ ಪರಿಸ್ಥಿತಿ ವಲಸೆ ಹೋಗ್ತಕ್ಕಂಥದ್ದು ಅತಿ ಹೆಚ್ಚಾಗ್ತದೆ. ಈಗಾಗಲೇ ಶೇಕಡ ಐವತ್ತರಷ್ಟು ಮನೆಗಳು ಊರುಗಳಲ್ಲಿ ಖಾಲಿ ಇದೆ. ಎಲ್ಲ ಯುವಕರು ಕೂಡ ಬೆಂಗಳೂರು ನಗರದಲ್ಲಿ ಹೋಗಿ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ನರೇಗಾ ಇದ್ದಿದ್ದಕ್ಕೆ ಕೆಲವರು ಹಳ್ಳಿಗಳಲ್ಲಿ ಇದ್ದು ಜೀವನ ಮಾಡ್ತಾ ಇದ್ರು. ಆ ನರೇಗಾ ದುಡ್ಡು ಬರ್ತದೆ ಅಂತೇಳಿ ಮೈಕ್ರೋ ಫೈನಾನ್ಸ್ ಅಲ್ಲಿ ದುಡ್ಡು ತಗೊಂಡು ಇದನ್ನೂ ಕೂಡ ಬಿಸ್ನೆಸ್ ಆಗಿ ರೂಪಾಂತರ ಮಾಡಿದ್ರು. ಈಗ ಎಲ್ಲದಕ್ಕೂ ಹೊಡೆತ ಬೀಳ್ತದೆ. ಇದು ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ಹೊಡೆತ ಬೀಳ್ತದೆ. ಬಹಳ ಮುಖ್ಯವಾಗಿ ಕೂಲಿಗಳು ಹಳ್ಳಿಗಳಿಂದ ವಲಸೆ ಹೋದ್ರೆ ಅತಿ ಹೆಚ್ಚು ಪೆಟ್ಟು ಬೀಳ್ತಕ್ಕಂಥದ್ದು ರೈತರಿಗೆ. ಕೂಲಿಗಳನ್ನ ಹಳ್ಳಿಗಳಲ್ಲಿ ನಿಯಂತ್ರಣ ಮಾಡಿಟ್ಕೊಂಡಿದ್ದಂಥದ್ದು ನರೇಗಾ. ಇವತ್ತು ಆ ನರೇಗಾ ಒಂದು ಕಾನೂನನ್ನ ಹಿಂಪಡೆಯುವ ಮೂಲಕ ಇವತ್ತು ಕೇಂದ್ರ ಸರ್ಕಾರ ದೊಡ್ಡ ಬರೆ ಎಳೆದಿದೆ. ಮಹಿಳೆಯರ ಒಂದು ಜೀವನ ಹಕ್ಕನ್ನ ಕಸ್ಕೊಳ್ತಾ ಇದೆ. ದಲಿತರ ಮೇಲೆ ಆಕ್ರಮಣಕಾರಿಯಾದಂತಹ ರೀತಿಯಲ್ಲಿ ಇವತ್ತು ಕಾನೂನುಗಳನ್ನ ಜಾರಿ ಮಾಡ್ತಾ ಇದೆ. ಮೈನಾರಿಟಿಗಳ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ದಾಳಿಗಳನ್ನ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಭಾರತ ದೇಶದ ಚರಿತ್ರೆಯಲ್ಲಿ ಯಾವ ಒಂದು ಬ್ರಿಟಿಷರನ್ನ ಒದ್ದೋಡಿಸಿದಂತ ನಾಡಿನಲ್ಲಿ ನಾವು ಮತ್ತೆ ತಿರುಗಿ ಎಲ್ಲಿಗೆ ಬಂದು ನಿಂತಿದೀವಪ್ಪ ಅಂತಂದ್ರೆ, ನಾನೂ ಕೂಡ ಈ ದೇಶದ ಒಬ್ಬ ಪ್ರಜೆ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಅದನ್ನ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಹರಸಾಹಸ ಪಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಇವತ್ತು ಒಗೆದು ಬಂದಿದೆ. ಇದು ಜನಸಾಮಾನ್ಯರ ಅರ್ಥ ಮಾಡಿಕೊಂಡು ಇವತ್ತು ಇರ್ತಕ್ಕಂತಹ ಏನು ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಇದರಲ್ಲಿ ಭಾಗಿಗಳಾಗಿದ್ದಾವೆ.
ಈ ಭಾಗದ ಭೂಮಿ ರಿಯಲ್ ಎಸ್ಟೇಟ್ ದಲ್ಲಾಳಿಗಳ ಪೈ- ಪಾಲಾಗ್ತಾ ಇದೆ. ಈ ಭಾಗದ ನೈಸರ್ಗಿಕ ಸಂಪತ್ತು ಕೂಡ ಅವರ ಪಾಲಾಗ್ತಾ ಇದೆ. ಈ ಭಾಗದಲ್ಲಿರ್ತಕ್ಕಂಥ ಬಂಡವಾಳ ಕೆಲವರೇ ಕೆಲವರ ಕೈಯಲ್ಲಿ ಕ್ರೋಢೀಕರಣ ಆಗ್ತಾ ಇದೆ. ಇಡೀ ಸಾಮಾನ್ಯ ರೈತರು, ಕೂಲಿಕಾರರು, ಜನರು, ದಲಿತರು, ಮಹಿಳೆಯರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಇವತ್ತು ಬೀದಿ ಪಾಲಾಗ್ತಕ್ಕಂಥದ್ದನ್ನ ನಮ್ಮ ಕಣ್ಣು ಮುಂದೆ ನಾವು ನೋಡ್ತಕ್ಕಂಥ ದಿನಗಳು ಹತ್ತಿರದಲ್ಲಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವತ್ತು ಕಮ್ಯುನಿಸ್ಟ್ ಪಕ್ಷ ಕಮ್ಯುನಿಸ್ಟ್ ಪಕ್ಷ ಯಾವತ್ತಿದ್ರೂ ಕೂಡ ದುಡಿಯುವ ವರ್ಗದ ಜನರ ಪರ ಇರ್ತಕ್ಕಂಥ ಪಕ್ಷ, ಆಳುವ ವರ್ಗದ ಪರ ಇರ್ತಕ್ಕಂಥ ಪಕ್ಷ ಅಲ್ಲ. ಇವತ್ತು ಗಾಂಧಿ ಹುತಾತ್ಮರಾದಂತಹ ಈ ಸಂದರ್ಭದಲ್ಲಿ ಗಾಂಧಿಯನ್ನ ಬದಿಗೊತ್ತಿ ಯಾವ ಧರ್ಮ ನಿರಪೇಕ್ಷತೆಗಾಗಿ ಗಾಂಧಿ ತನ್ನ ಪ್ರಾಣವನ್ನ ಅರ್ಪಿಸಿದ್ರು, ಆ ಧರ್ಮಾಂಧತೆಯನ್ನ ಮತ್ತೆ ನಮ್ಮ ಸಮಾಜದಲ್ಲಿ ಬಿತ್ತಲಿಕ್ಕೆ, ಸಮಾಜದಲ್ಲಿರ್ತಕ್ಕಂಥ ಯುವಕರ ಮನಸ್ಸಿನಲ್ಲಿ ಧರ್ಮಾಂಧತೆಯನ್ನ ತುಂಬಿ ಆ ಮತ್ತಿನಲ್ಲಿ ಅವರು ತೇಲಾಡಬೇಕಾದ್ರೆ ಅವರ ಜೀವನೋ ಜೀವನೋಪಾದಿಯನ್ನ ಅವರು ಕಸ್ಕೊಳ್ತಕ್ಕಂಥ ಕೆಲಸ ಇವತ್ತೇನು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ, ಆರ್ ಎಸ್ ಎಸ್ ಅಂತ ಸಂಘಟನೆಗಳು ಮಾಡಲಿಕ್ಕೆ ಮುಂದಾಗಿದೆ. ಅದಕ್ಕೆ ಒಂದು ಲೆಕ್ಕದಲ್ಲಿ ಸಾಥನ್ನ ಕೊಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರವು ಕೂಡ ಆಗಿದೆ. ಸೊ ಹಾಗಾಗಿ ಇವತ್ತು ದುಡಿಯುವ ವರ್ಗ ಎಚ್ಚೆತ್ತುಕೊಳ್ಬೇಕಾಗಿದೆ, ರೈತಾಪಿ ವರ್ಗ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ಕಮ್ಯುನಿಸ್ಟ್ ಪಕ್ಷದಿಂದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ, ನಮ್ಮ ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಕೂಡ ಗಾಂಧಿಯನ್ನ ನೆನೆಸ್ಕೊಳ್ತಾ ನರೇಗಾವನ್ನ, ಆ ಕಾನೂನನ್ನ ಹಾಗೆ, ಹಳೆಯ ಕಾನೂನನ್ನ ಹಾಗೆ ಉಳಿಸ್ಬೇಕು, ಈ ಹೊಸ ಕಾನೂನು ಏನು ಜಾರಿಗೆ ಬಂದಿದೆ ಅದನ್ನ ಹಿಂಪಡಿಬೇಕು ಅಂತೇಳಿ ಆಗ್ರಹಿಸ್ತಾ ಇವತ್ತು ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಉಪವಾಸ ಸತ್ಯಾಗ್ರಹದಲ್ಲಿ ಎಲ್ಲರೂ ಭಾಗಿಕೊಂಡು ಇದನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ಕೊಡ್ತಾ, ಇದೊಂದು ಯಶಸ್ವಿ ಹೋರಾಟವಾಗಿ ಮುಂದಿನ ದಿನಗಳಲ್ಲಿ ರೂಪುಗೊಳ್ಬೇಕು. ಪ್ರತಿ ಹಳ್ಳಿಗಳಿಗೂ ಕೂಡ ನಾವು ಹೋಗಿ ಜನಸಾಮಾನ್ಯರ ಪರಿಸ್ಥಿತಿಯನ್ನ ವಿಚಾರಿಸಿ ಅವರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಆಗ್ತಾ ಇರತಕ್ಕಂಥ ಅನ್ಯಾಯವನ್ನ ಅವರಿಗೆ ತಿಳಿ ಹೇಳಿ, ಆ ಸರ್ಕಾರಗಳ ವಿರುದ್ಧ, ಆ ಒಂದು ಧೋರಣೆಯ ವಿರುದ್ಧ ಜನಸಾಮಾನ್ಯರು ತಿರುಗಿ ಬೀಳ್ತಕ್ಕಂತ ಒಂದು ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವಕಾಶವನ್ನು ಕೊಟ್ಟಂತ ನಿಮ್ಮೆಲ್ಲ.